ಸಚಿವರಾದಂಥ Santosh Lad ನಮ್ಮ ಜೊತೆ ಇರುವಂಥದ್ದು. ವಿದ್ಯುತ್ ದರ ಏರಿಕೆ ಮಾಡಿರುವಂಥದ್ದನ್ನ ಸರ್, ವಿದ್ಯುತ್ ದರ ಏರಿಕೆ ಮಾಡಿ ನೀವು ಎಷ್ಟೇ ಸಮರ್ಥನೆ ಕೊಡ್ಬೋದು ಹೇಳ್ಬೋದು, ವಿದ್ಯುತ್ ದರ ಏರಿಕೆ ಜನರಿಗೆ ತೆರಿಗೆಯ ಭಾರ ಆಗುತ್ತೋ ಇಲ್ವೋ?
ಭಾರ ಆಗುತ್ತೆ ಅಲ್ರಿ.
ಯಾಕೆ ದರ ಏರಿಕೆ ಮಾಡಿದ್ರೆ ಹಂಗಾದ್ರೆ?
ದರ ಏರಿಕೆ ಈಗ ಉಲ್ಟಾ ಹೋಗೋಣ, ಕಳೆದ ಸರ್ಕಾರದಲ್ಲಿ ಏರಿಕೆ ಆಗಿಲ್ವಾ?
ನೀವು ಟೀಕೆ ಮಾಡಿದ್ರಲ್ವ ಕಳೆದ ಸರ್ಕಾರದಲ್ಲಿ ಆದಂಥ ಸಂದರ್ಭದಲ್ಲಿ ನಿಮ್ಮ ನಾಯಕರು ವಿದ್ಯುತ್ ದರ ಏರಿಕೆ ಟೀಕೆ, ನಾನು ಕೂಡ ಒಪ್ತೀನಿ, ವಿದ್ಯುತ್ ದರ ಏರಿಕೆ ಜನರ ತೆರಿಗೆ ಆಗುವಂಥದ್ದು.
ಮಾಡಿರ್ಬೋದು.
ಕಳೆದ ಬಿಜೆಪಿ ಸರ್ಕಾರದ ಮಾಡಿ ತೆರಿಗೆ ದರ ಏರಿಕೆ ಟೀಕೆ, ಈಗ ಮತ್ತೆ ಯಾಕೆ ನೀವು ಸಮರ್ಥನೆ ಮಾಡ್ತೀರಿ?
ಅದೇ ಹೇಳ್ತಿರೋದು, ಸಮರ್ಥನೆ ಮಾಡ್ಕೊಳ್ತಿಲ್ಲ ರೀ. ನಾನಂತೂ ವೈಯಕ್ತಿಕವಾಗಿ ಟೀಕೆ ಮಾಡಿಲ್ಲ, ಗುರುತಿಲ್ಲ. ಆ್ಯಸ್ ಅ ಪೊಲಿಟಿಕಲ್ ಪಾರ್ಟಿ ಮಾಡಿದರೆ ನೀವು ಅದನ್ನ ಕೇಳ್ಬೋದು. ಎಲ್ಲ ಪೊಲಿಟಿಕಲ್ ಪಾರ್ಟಿ ಮಾಡೋದು ಇದೇ ಇದೆ, ಇದು ಮೊನಾಟನಸ್ ಇದೆ. ನೀವು ಇದನ್ನ ಪ್ರಶ್ನೆ ಕೇಳ್ತೀರಿ, ಸ್ಟ್ಯಾಂಡರ್ಡ್ ಪ್ರಶ್ನೆ ಸ್ಟ್ಯಾಂಡರ್ಡ್ ಉತ್ತರ ಇದೆ. If you are asking me this 36 paisa ಏನು ಇನ್ಕ್ರೀಸ್ ಇದೆ, ಅದು ಎಲ್ಲ ಚಂಕಿಗಿಲ್ಲ. ಕಳೆದ ಸರ್ಕಾರಗಳಲ್ಲಿ ಕಮ್ಮಿ ಇರ್ಬೋದು ಇನ್ಕ್ರೀಸು, ಆದರೆ ಅದು ಎಲ್ಲ ಚಂಕಿಗಿತ್ತು, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜನಸಂಖ್ಯೆಗಿತ್ತು. ಇದು ಇಲ್ಲ, ಕೇವಲ 10% ಮಾತ್ರ ಕರ್ನಾಟಕದ ಜನಸಂಖ್ಯೆಗೆ. Mostly people are using more than 200 units, ಅವ್ರಿಗೆ ಮಾತ್ರ ಬರ್ತಕ್ಕಂಥದ್ದು. ಬಿಲೋ 200 ಯೂನಿಟ್ಸ್ ಇರ್ತಕ್ಕಂಥ 90% ಆಫ್ ಕರ್ನಾಟಕ ಜನಕ್ಕೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ ಈ ಬಿಲ್ ಅನುಕೂಲ ಆಗಲ್ಲ
ಅಂದ್ರೆ ಈಗ ವಿದ್ಯುತ್ ದರ ಒಂದು 30 ಏನು 90% ಜನ ಏರಿಕೆ ಏನು ಅದ್ರ ಬಿಸಿ ತಟ್ಟೋದಿಲ್ಲ ಅಂತ ಹೇಳ್ತಾ ಇರುವಂಥದ್ದು ನೀವು. ಆದರೆ ಇದು ಸಮರ್ಥನೆ ಮಾಡೋ ನೆಪದಲ್ಲಿ ನಾವು ವಿದ್ಯುತ್ ದರ ಏರಿಕೆ ಮಾಡಿದ್ದು ಜನರಿಗೆ ತೆರಿಗೆ, ಯಾಕಂದ್ರೆ ನೀವು ವಿದ್ಯುತ್ ದರ ತೆರಿಗೆ ಒಂದೇ ಅಂತಲ್ಲ, ತೆರಿಗೆಯ ವಿರುದ್ಧ ನೀವು ಹೋರಾಟ ಮಾಡಿ, ಪ್ರೈಸ್ ಹೈಕ್ ವಿರುದ್ಧ ಹೋರಾಟ ಮಾಡಿ ಬಂದಿರುವಂಥದ್ದು ಕಾಂಗ್ರೆಸ್ ಸರ್ಕಾರ. ಒಂದ್ ಕಡೆ ಡ್ಯೂಯಲ್ ಸ್ಟ್ಯಾಂಡರ್ಡ್ ಅಂತ ಅನಿಸ್ತಾ ಇಲ್ವಾ?
ಅಲ್ರಿ. ನೀವು BJP ಸರ್ಕಾರಗಳಿರಲಿ, ಕಾಂಗ್ರೆಸ್ ಸರ್ಕಾರಗಳಿರಲಿ, ಆಪೋಸಿಷನ್ ಆಗಿದ್ದಾಗ ಹೇಳಿರ್ತಕ್ಕಂಥ ಸ್ಟ್ಯಾಂಡರ್ಡ್ ಪ್ರಾಸೆಸ್ ಇದೆ. I really don't want get into it. ನಿಮಗೂ ಇರ್ತದೆ ಅದ್ರ ಬಗ್ಗೆ. ನಾನು ಏನು what is sort of an answer we are expecting from me? You are asked me 36 paisa increase ಆಗಿದ್ದಕ್ಕೆ ನಾನು ನಿಮ್ಗೆ ಸಮರ್ಥನೆ ಕೊಟ್ಟಿದ್ದೀನಿ. ಆಸ್ ಆಪೋಸಿಷನ್ ಪಾರ್ಟಿ ಎಲ್ಲ ಸರ್ಕಾರಗಳು ಹೇಳ್ತವೆ. I am not trying to say ಹಂಗೆ ಹೇಳಿದ್ದು ಸರಿಯೋ ತಪ್ಪು ಬಗ್ಗೆ ನಾನು ಚರ್ಚೆ ಮಾಡಕ್ಕೆ ಹೋಗ್ತಿಲ್ಲ. ಆದರೆ ಇಲ್ಲಿರ್ತಕ್ಕಂಥದ್ದು ಅವರು ಪರ ಇದ್ದಾಗ ಅವರಿದ್ದಾಗ ಅದನ್ನು ಸಮರ್ಥನೆ ಮಾಡ್ಕೊಂಡ್ರು ಅಂದರೆ BJP ಕೂಡ ಸಮರ್ಥನೆ ಮಾಡ್ಕೊಂಡಿರ್ತಾನೆ ಅವ್ರ ಪ್ರೈಸ್ ಹೈಕು. ಸೊ
ಅದು ತಪ್ಪು, ನಾನು ಅದು ಹೇಳ್ತಾ ಇರೋದು ಸಮರ್ಥನೆ ಮಾಡ್ಕೊಂಡಿದ್ದು ಕೂಡ ತಪ್ಪು, ಟೀಕೆ ಮಾಡಿ ಸರಿ,
ಅದಕ್ಕೆ ಹೇಳ್ತಿರೋದು I really don't want get into that. ಅವ್ರು ಟೀಕೆ ಮಾಡಿದ್ದು ತಪ್ಪಂತ ಹೇಳ್ತಾ ಇಲ್ಲ.
ಟೀಕೆ ಸರಿ ಅನ್ನೋಕ್ಕಿಂತ ಜನರ ಮೇಲೆ ತೆರಿಗೆ ಏರಿದ್ದಂಥದ್ದು ಸರಿ ಇಲ್ಲ ಅಂತ ಹೇಳ್ತಾರೆ.
ಅಲ್ಲಲ್ಲ, ತೆರಿಗೆ ಇರ್ತಕ್ಕಂಥದ್ದು ಯೂನಿವರ್ಸಲ್. ಅದು ನೀವೆಷ್ಟೇ ಮಾತಾಡ್ರಿ, ನಾನು ಎಷ್ಟೇ ಮಾತಾಡಲಿ, ತೆರಿಗೆ ಏರ್ತಕ್ಕಂಥದ್ದು ಯೂನಿವರ್ಸಲ್ ಇದೆ. ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ನಿಮಗೆ ಅಂತಂದರೆ, ಅವಾಗ ತಾನು ಹೇಳ್ದೆ 64% ಈ ದೇಶದ ಜನರು ಯಾವ್ದು ವ್ಯವಹಾರ ಮಾಡಲ್ಲ, ಅವ್ರು GST ಕಟ್ತಾರೆ. ಬಡವರು ವ್ಯವಹಾರ ಇಲ್ಲ, ವಹಿವಾಟು ಇಲ್ಲ, ಒಂದು ಸ್ಮಾಲ್ ಕಂಪ್ನಿ ಇಲ್ಲ, ಏನಿಲ್ಲ, ಅವ್ರ ಪ್ರೊಪ್ರೈಟರ್ಶಿಪ್ ಇಲ್ಲ, LLP ಇಲ್ಲ, ಏನಿಲ್ಲ, ಅವರು GST ಕಟ್ತಾ ಇದ್ದಾರೆ. 64% of this country people who are paying GST, ಅವ್ರಿಗೇನು ಬೆನಿಫಿಟ್ ಇಲ್ಲ. ಅದಕ್ಕೆ ನಾವು ಬೆನಿಫಿಟ್ ಕೊಡ್ತಾ ಇರೋದು, ಅಂಥವ್ರಿಗೆ ನಾವು ಬೆನಿಫಿಟ್ ಕೊಡ್ತಾ ಇದೀವಿ.
ಈಗ ಜನತೆಗೆ ಅಥವಾ ಸಾಮಾನ್ಯ ನಾಗರಿಕರಿಗೆ ಸಾರ್ವಜನಿಕ ಒಂದು ಆಕ್ರೋಶ ವ್ಯಕ್ತವಾಗುತ್ತೆ, ಆ ಜನತೆಗೆ ಏನ್ ಹೇಳ್ತೀರಿ ನೀವು?
ಅಲ್ಲ ಆಕ್ರೋಶ ನೀವು ಹೆಂಗೆ ಯಾವ ಡಿಬೇಟ್ ಇಡ್ತೀರಿ ಅದ್ರ ಮೇಲೆ ಆಕ್ರೋಶ ಇದೆ.
ಅಂದ್ರೆ ಸರ್ಕಾರದ ಬೊಕ್ಕಸೇನು ಖಾಲಿಯಾಗಿದೆಯಾ ಅಂತ?
ಈಗ 27,000 ಇರ್ತಕ್ಕಂಥ ಬಂಗಾರ 90,000ಕ್ಕೆ ಬಂದೈತೆ, ಇದ್ರ ಬಗ್ಗೆ ಟಿಕೆಟ್ ಮಾಡಿದ್ರೆ ಅದಕ್ಕೆ ಜಾಸ್ತಿ ಆಕ್ರೋಶ ಬರ್ತೈತೆ. 30 ರೂಪಾಯಿ ಇರ್ತಕ್ಕಂಥ ಎಣ್ಣೆ ಇವತ್ತು 150 ರೂಪಾಯಿ ಆಗೈತೆ, ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಆಕ್ರೋಶ ಬರ್ತೈತೆ. ನೀವು ಯಾವ ಸಬ್ಜೆಕ್ಟ್ ಬಗ್ಗೆ ತಗೊಳ್ತೀರಿ ಆ ಸಬ್ಜೆಕ್ಟ್ ಬಗ್ಗೆ ಆಕ್ರೋಶ ಬರ್ತೈತೆ.
ಜನಸಾಮಾನ್ಯರು ಪ್ರತಿದಿನ ಬಳಕೆ ಮಾಡುವಂತ ವಸ್ತುಗಳು ಯಾವುದು ದರ ಏರಿಕೆ ಆಗುತ್ತೋ ಅದಕ್ಕೆ ಆಕ್ರೋಶ ವ್ಯಕ್ತ ಆಗುತ್ತೆ.
ವಸ್ತುಗಳು ಹೌದು, ಅದೆಲ್ಲ ಹೇಳ್ತಿರೋದು, ಅದೇ ಹೇಳ್ತಿರೋದು.
ಗೋಲ್ಡ್ ಏನು ನಿಮಗೆ ದಿನ ಯೂಸ್ ಮಾಡ್ಬೇಕಂತೇನಿಲ್ಲ, ನಾನು ಸಮರ್ಥನೆ ಕೊಡ್ತಾ ಇಲ್ಲ.
ಗೋಲ್ಡ್ ಇದೆ ಅಲ್ಲ, ಭಾಳ ಇಂಪಾರ್ಟೆಂಟ್ ಅದು. ಗೋಲ್ಡ್ ಇದೆ ಅಲ್ಲ, ಪ್ರತಿಯೊಬ್ಬರು ಡ್ರೀಮ್ ಅದು.
ಗೋಲ್ಡ್ ಭಾಳ ಇಂಪಾರ್ಟೆಂಟ್ ಇದೆ ಮನುಷ್ಯನಿಗೆ, ಯಾಕಂದ್ರೆ ಬಡವನಿಗೆ ಅದೊಂದು ಪ್ರಿಸ್ಟೇಜು, ಪ್ರೈಡ್ ಕೂಡ, ಅದು ಸೇವಿಂಗ್ ಕೂಡ ಆಗುತ್ತೆ. ಅಂದ್ರೆ 10 ವರ್ಷದಲ್ಲಿ 3 ಪಟ್ಟು ಏರಿದೆ. ನೀವು ಯಾವ್ದು ಪ್ರಮುಖವಾಗಿ ತೊಗೊಂತೀರಿ ಅದ್ರ ಮೇಲೆ ಡಿಪೆಂಡ್ ಇದೆ. ಚರ್ಚೆ ಅಂತಕ್ಕಂಥದ್ದು ಸಮರ್ಪಕವಾಗಿ ಬೆಲೆ ಏರಿಕೆಗಳು, ದಿನಸಿ ವಸ್ತುಗಳು ಅಂತ ನಾವೇನು ಹೇಳ್ತೀವಿ, ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಜನಕ್ಕಿನ್ನ ವ್ಯಾಪಕವಾಗಿ ಗುರ್ತಾಗತ್ತೆ. ಸೊ ನೀವು ಅದನ್ನು ತಗೊಳ್ರಿ. ಇದು 36 ಪೈಸಾ ತೊಗೊಂಡಿರ್ತಕ್ಕಂಥದ್ದು ವೆರಿ ಗುಡ್. ಅದ್ರ ಜೊತೆಗೆ ಕಳೆದ 10 ವರ್ಷದಿಂದ ದಿನಸಿ ವಸ್ತುಗಳು ಯಾವ ಜಾಸ್ತಿ ಆಗಿದ್ದಾವೆ ಅದ್ರ ಬಗ್ಗೆ ವ್ಯಾಪಕವಾಗಿ ಚರ್ಚೆ ಮಾಡಿದ್ರೆ ಅದ್ರ ಬಗ್ಗೆನೂ ಆಕ್ರೋಶ ಪಡ್ತಾರೆ.
ದಿನಸಿ ವಸ್ತುಗಳು ಜಾಸ್ತಿ ಬೆಲೆ ಏರಿಕೆ ತಪ್ಪಾ ಸರ್ ನಿಮ್ಮ ಪ್ರಕಾರ?
ಬೆಲೆ ಏರಿಕೆ ಯಾವಾಗಲೂ ಸಹಜ ಇದೆ, ಬೆಲೆ ಏರಿಕೆ ಆಗ್ಬಾರ್ದಂತಲ್ಲ. ನೀವು ಆಕ್ರೋಶ ಅಂತ ಏನು ಹೇಳಿದಿರಲ್ಲ, ಆಕ್ರೋಶಕ್ಕೆ ಜನರು ಕೇಳಬೇಕಾಗಿದ್ರೆ ಪ್ರತಿ ವಸ್ತುಗಳ ಬಗ್ಗೆ ಯಾವ ದಿನಸಿ ವಸ್ತುಗಳು ಜಾಸ್ತಿ ಆಗಿದ್ದಾವೆ ಅದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಮಾಡಿದ್ರೆ ಅವಾಗ ಜನಕ್ಕಿನ್ನ ಮಾಹಿತಿ ಸಿಗುತ್ತೆ.
ಈ ಮೋದಿ ಸರ್ಕಾರ ಇಲ್ಲ ಅಥವಾ NDA ಸರ್ಕಾರ, ನಿಮ್ಮ ಭಾಷೆಯಲ್ಲಿ ಬರೋದು, I mean sir ನಿಮ್ಮ ಒಂದು ವ್ಯೂ ಪಾಯಿಂಟ್ ಅಲ್ಲಿ ಬರೋದಾದ್ರೆ, ಮೋದಿ ಸರ್ಕಾರ NDA ಸರ್ಕಾರ ಯಾವ ಬೆಲೆ ಏರಿಕೆ ಮಾಡಿದ್ರು ಕೂಡ ಅದಕ್ಕೂ ಕೂಡ ಜನ ಆಕ್ರೋಶ ವ್ಯಕ್ತಪಡಿಸಿದ್ರು.
ಕರೆಕ್ಟ್.
ಸೊ ಈಗಲೂ ಕೂಡ ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಸೊ ನಿಮ್ಮ ಹಂಗಾರೆ
ಅದೇ ನೀವು ಅದೇ ಸಬ್ಜೆಕ್ಟಿವ್ ಆಗಿ ಬರೀ ಒಂದೇ ತಗೊಂಡ್ರೆ ಆಕ್ರೋಶ ಅರ್ಥ ಆಗೋದಿಲ್ಲ. ಎಲ್ಲದನ್ನ ತಗೊಂಡ್ರೆ 20 ಐಟಮ್ಗಳು ಇದಾವೆ ಅಂತ ಹೇಳಿದ್ರೆ 20 ಐಟಮ್ಗಳ ಬಗ್ಗೆ ಚರ್ಚೆ ಆದಾಗ ಜನಕ್ಕೆ ಅರ್ಥ ಆಗುತ್ತೆ ಯಾವ ಅವಧಿಯಲ್ಲಿ ಯಾವ ವ್ಯವಸ್ಥೆಗಳು ಎಷ್ಟು ಜಾಸ್ತಿ ಆದವು ಅಂತ ನೀವು ಬೈಫರ್ಕೇಟ್ ಮಾಡಿ ಹೇಳಿದಾಗ ಅದು ಆಕ್ರೋಶ ಕರೆಕ್ಟ್ ಆಗುತ್ತೆ. ನೀವು ಒಂದೇ ತೋರಿಸ್ಬಿಟ್ರೆ ಅಷ್ಟಕ್ಕೆ ಆಕ್ರೋಶ ಉಳಿತೈತಂತ.
ನಂದು ಇದು ಮುಗಿಸೋಕ್ಕಿಂತ ಮುಂಚೆ ಒಂದು ಕೊನೆ ಪ್ರಶ್ನೆ ಸರ್, ಬೊಕ್ಕಸದಲ್ಲಿ ಏನಾದ್ರು ಕೂಡ ಹಣ ಖಾಲಿಯಾಗಿದೆ, ಅದಕ್ಕೆ ಇವೆಲ್ಲ ಸರ್ಕಾರ ಒಂದ್ ಕಡೆ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡಿದ್ರಿ, ಮತ್ತೊಂದ್ ಕಡೆ ಮುದ್ರಾಂಕ ಶುಲ್ಕ ಜಾಸ್ತಿ ಮಾಡಿದ್ರಿ, ಮತ್ತೊಂದ್ ಕಡೆ ಹಾಲಿನ ರೇಟ್ ಜಾಸ್ತಿ ಮಾಡಿದ್ರಿ, ನೀರಿನ ದರ ಜಾಸ್ತಿ ಮಾಡ್ತಾ ಇದ್ದೀರಾ, ವಿದ್ಯುತ್ ಅಂದ್ರೆ ಬೊಕ್ಕಸದಲ್ಲಿ ಖಾಲಿ ಆಗಿದೆಯಾ?
ನಾವೇನು ಹೇಳ್ತಿರೋದು, ನಾವು ಇಷ್ಟೆಲ್ಲ ಮಾಡಿ ಅಟ್ಲೀಸ್ಟ್ 60,000 ಕೋಟಿ ಕೊಟ್ಟಿದ್ದೀವಿ, ಅದ್ರ ಜೊತೆಗೆ 80,000 ಕೋಟಿ ಡೆವಲಪ್ಮೆಂಟಿಗೆ ಇಟ್ಟಿದ್ದೀವಿ ಅಲ್ವಾ? ಮತ್ತು BJPಯವರು ಯಾವುದೇ ರೀತಿ ಅಂತ ತೆರಿಗೆ ಜಾಸ್ತಿ ಮಾಡ್ಲಾರಂಗಿದ್ರೆ ಸಮಗ್ರವಾಗಿ ಕರ್ನಾಟಕ ಡೆವಲಪ್ ಆಗ್ಬಿಡ್ಬೇಕಾಗಿತ್ತು ಅಷ್ಟೊತ್ತಿಗೆಲ್ಲ. ಡೆವಲಪ್ ಆಗಿ ಮತ್ತೆ ಏನು ಮಾಡಕ್ಕೆ ಉಳಿದೇ, ನಮಗೇನು ಡೆವಲಪ್ಮೆಂಟ್ ಮಾಡೋಕೆ ಏನು ಉಳಿಸಿರ್ಬಾರ್ದಲ್ಲ. ಅವ್ರು ಹೇಳೋ ಲೆಕ್ಕ ನೋಡಿದ್ರೆ ಕೇಂದ್ರದಲ್ಲಿ ಅವರೇ ಇದ್ರು, ರಾಜ್ಯದಲ್ಲಿ ಅವರೇ ಇದ್ರು. 50 ಲಕ್ಷ ಕೋಟಿ ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದ ಬಡ್ಜೆಟ್ ಇತ್ತು. ಮತ್ತು ಅವರೇ ಸಮಗ್ರವಾಗಿ ಕೆಲಸ ಮಾಡಿಬಿಟ್ಟಿದ್ರೆ ಮತ್ತು ನಮಗೆ ಡೆವಲಪ್ಮೆಂಟ್ ಮಾಡೋಕ್ಕೆ ಅವಶ್ಯಕತೆನೇ ಇರಲಿಲ್ಲಲ್ಲ. ನೀವು ಹೇಳೋ ಲೆಕ್ಕ ನೋಡಿದ್ರೆ.
ಬೆಲೆ ಏರಿಕೆ ಬತ್ತ
ಅಲ್ಲಲ್ಲ, ಇದ್ರ ಬಗ್ಗೆ ಈಗ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಮಾತನಾಡ್ತಿದ್ರೆ ಮತ್ತು ಅವ್ರು ಡೆವಲಪ್ಮೆಂಟ್ ಮಾಡಿಲ್ಲ ಅಂತ ಅರ್ಥನಾ BJPಯವರು? 4 ವರ್ಷ ಅವಧಿಯಲ್ಲಿ ಡೆವಲಪ್ಮೆಂಟ್ ಮಾಡಿರಲ್ಲೋ? ಸಮರ್ಪಕವಾಗಿ ಅವ್ರು ಡೆವಲಪ್ಮೆಂಟ್ ಮಾಡಿದ್ರೆ ಮತ್ತೆ ಡೆವಲಪ್ಮೆಂಟ್ ಬಗ್ಗೆ ಅವ್ರು ಯಾಕೆ ಚರ್ಚೆ ಮಾಡಬೇಕು? ಇದು ಎಂಡ್ಲೆಸ್ ಇದೆ. ಸೊ ಇದು ಹಿಂಗೆ ನಡೀತೈತೆ. So what we are trying to tell is larger ಇಂಟ್ರೆಸ್ಟ್ನಲ್ಲಿ debate ಆದರೆ ಮಾತ್ರ ನಾವು ಆನ್ಸರ್ ಮಾಡ್ಬೋದು ಅಂತ ಈ ಸಂದರ್ಭ ಕೇಳಿದ್ದು.
ಇದನ್ನು ಹೊರತುಪಡಿಸಿ ನಿನ್ನೆ ವಿಧಾನಸಭೆಯಲ್ಲಿ ಚರ್ಚೆ ಆಯಿತು, ರನ್ಯರಾವ್ ಪ್ರಕರಣ ರಾಜಕೀಯ ತಿರುವು ತೆಗೆದುಕೊಳ್ತಾ ಇದೆ. ಅಧಿವೇಶನದಲ್ಲಿ ಬಹಿರಂಗವಾಗಿ ಚರ್ಚೆ ಮಾಡಿ ಸುನಿಲ್ ಕುಮಾರ್, ಇಲ್ಲ ಒಂದ್ ಕಡೆ ಸದಾಶಿವನಗರ ಹೋಗಿದೆ, AICC ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇರೋದು. ಏನು ಅನ್ಸುತ್ತೆ ಸರ್ ಕಾಂಗ್ರೆಸ್ನ?
ಅಲ್ರಿ, ಯಾರು ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ. ನಾನು ಮೊದಲಿಂದನೂ ಸೇಮ್ ಸ್ಟ್ಯಾಂಡ್ ಇದೆ. ಏರ್ಪೋರ್ಟ್ಲಿಂದ ಒಳಗೆ ಬರಬೇಕಂದ್ರೆ ಏರ್ಪೋರ್ಟ್ ಯಾರು ಅಧೀನದಲ್ಲಿದೆ, ಅದು ಮೊದಲನೇ ಪ್ರಶ್ನೆ. ಇಲ್ಲಿ ಒಳಗೆ ಇದು ಯಾರಿದ್ದಾರೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಿಲ್ಲ. ಏರ್ಪೋರ್ಟ್ ಒಳಗೆ ಯಾರಿದ್ದಾರೆ ಅದ್ರ ಬಗ್ಗೆ ಫಸ್ಟ್ ಚರ್ಚೆ ಆಗಬೇಕು. ಅದಾದ್ಮೇಲೆ ಹೊರಗಡೆ ಇದ್ದವ್ರಿಗೆ ನೀವು ಯಾರನ್ನ ಬಹಿರಂಗವಾಗಿ ಮಾಡ್ರಿ, ಒಳಗಿರೋರ ಬಗ್ಗೆ ಯಾಕೆ ಮಾತಾಡ್ದಲ್ಲ ಅಂತ ನನ್ನ ಪ್ರಶ್ನೆ.
ಇದು Santosh Lad ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ವಿದ್ಯುತ್ ದರ ಏರಿಕೆನ ಸಮರ್ಥನೆ ಮಾಡ್ಕೊಳ್ಳೋ ಜೊತೆಗೆ ಒಂದ್ ಕಡೆ ತಪ್ಪು ಕೂಡ ಅಂತ ಹೇಳೋ, ತಪ್ಪು ಅನ್ನೋಕ್ಕಿಂತ ಏನಂದ್ರೆ ಇದು ಸಹಜ ಆಗಿರುವಂಥದ್ದು ವಿದ್ಯುತ್ ಯಾವುದೇ ದರ ಏರಿಕೆ ಬೆಲೆ ಏರಿಕೆ ಅನ್ನುವಂಥದ್ದು. ಜೊತೆಗೆ BJP ಸರ್ಕಾರಕ್ಕೆ ಹೋಲಿಕೆ ಮಾಡಿ ಸಮರ್ಥನೆ ಮಾಡ್ಕೊಳ್ಳೋ ಮೂಲಕ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಥವಾ ಒಂದು ರೀತಿಯಲ್ಲಿ ಸಮರ್ಥನೆ ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಮಂಜು ಜೊತೆ ವಿಜಯ ಜನ, ರಿಪಬ್ಲಿಕ್ ಬೆಂಗಳೂರು. ಸಚಿವರಾದಂಥ Santosh Lad ನಮ್ಮ ಜೊತೆ ಇರುವಂಥದ್ದು. ವಿದ್ಯುತ್ ದರ ಏರಿಕೆ ಮಾಡಿರುವಂಥದ್ದನ್ನ ಸರ್, ವಿದ್ಯುತ್ ದರ ಏರಿಕೆ ಮಾಡಿ ನೀವು ಎಷ್ಟೇ ಸಮರ್ಥನೆ ಕೊಡ್ಬೋದು ಹೇಳ್ಬೋದು, ವಿದ್ಯುತ್ ದರ ಏರಿಕೆ ಜನರಿಗೆ ತೆರಿಗೆಯ ಭಾರ ಆಗುತ್ತೋ ಇಲ್ವೋ?
ಭಾರ ಆಗುತ್ತೆ.
ಯಾಕೆ ದರ ಏರಿಕೆ ಮಾಡಿದ್ರೆ ಹಂಗಾದ್ರೆ?
ಅಲ್ರಿ, ದರ ಏರಿಕೆ ಈಗ ಉಲ್ಟಾ ಹೋಗೋಣ. ಕಳೆದ ಸರ್ಕಾರದಲ್ಲಿ ಏರಿಕೆ ಆಗಿಲ್ವಾ?
ನೀವು ಟೀಕೆ ಮಾಡಿದ್ರಲ್ವ ಕಳೆದ ಸರ್ಕಾರದಲ್ಲಿ ಆದಂಥ ಸಂದರ್ಭದಲ್ಲಿ ನಿಮ್ಮ ನಾಯಕರು ವಿದ್ಯುತ್ ದರ ಏರಿಕೆ ಟೀಕೆ, ನಾನು ಕೂಡ ಒಪ್ತೀನಿ, ವಿದ್ಯುತ್ ದರ ಏರಿಕೆ ಜನರ ತೆರಿಗೆ ಆಗುವಂಥದ್ದು.
ಮಾಡಿರ್ಬೋದು.
ಕಳೆದ ಬಿಜೆಪಿ ಸರ್ಕಾರದ ಮಾಡಿ ತೆರಿಗೆ ದರ ಏರಿಕೆ ಟೀಕೆ, ಈಗ ಮತ್ತೆ ಯಾಕೆ ನೀವು ಸಮರ್ಥನೆ ಮಾಡ್ತೀರಿ?
ಹೇಳ್ತಿರೋದು ಸಮರ್ಥನೆ ಮಾಡ್ಕೊಳ್ತಿಲ್ಲ ರೀ. ನಾನಂತೂ ವೈಯಕ್ತಿಕವಾಗಿ ಟೀಕೆ ಮಾಡಿಲ್ಲ, ಗುರುತಿಲ್ಲ. ಆ್ಯಸ್ ಅ ಪೊಲಿಟಿಕಲ್ ಪಾರ್ಟಿ ಮಾಡಿದರೆ ನೀವು ಅದನ್ನ ಕೇಳ್ಬೋದು. ಎಲ್ಲ ಪೊಲಿಟಿಕಲ್ ಪಾರ್ಟಿ ಮಾಡೋದು ಇದೇ ಇದೆ. ಇದು ಮೊನಾಟನಸ್ ಇದೆ. ನೀವು ಇದನ್ನ ಪ್ರಶ್ನೆ ಕೇಳ್ತೀರಿ, ಸ್ಟ್ಯಾಂಡರ್ಡ್ ಪ್ರಶ್ನೆ ಸ್ಟ್ಯಾಂಡರ್ಡ್ ಉತ್ತರ ಇದೆ. If you are asking me, this 36 paisa ಏನು ಇನ್ಕ್ರೀಸ್ ಇದೆ, ಅದು ಎಲ್ಲ ಚಂಕಿಗಿಲ್ಲ. ಕಳೆದ ಸರ್ಕಾರಗಳಲ್ಲಿ ಕಮ್ಮಿ ಇರ್ಬೋದು ಇನ್ಕ್ರೀಸು, ಆದರೆ ಅದು ಎಲ್ಲ ಚಂಕಿಗಿತ್ತು, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜನಸಂಖ್ಯೆಗಿತ್ತು. ಇದು ಇಲ್ಲ, ಕೇವಲ 10% ಮಾತ್ರ ಕರ್ನಾಟಕದ ಜನಸಂಖ್ಯೆಗೆ. Mostly people are using more than 200 units, ಅವ್ರಿಗೆ ಮಾತ್ರ ಬರ್ತಕ್ಕಂಥದ್ದು. ಬಿಲೋ 200 ಯೂನಿಟ್ಸ್ ಇರ್ತಕ್ಕಂಥ 90% ಆಫ್ ಕರ್ನಾಟಕ ಜನಕ್ಕೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ ಈ ಬಿಲ್ ಅನುಕೂಲ ಆಗಲ್ಲ.
ಅಂದ್ರೆ ಈಗ ವಿದ್ಯುತ್ ದರ ಒಂದು ಮೂವತ್ತು ಏನು 90% ಜನ ಏರಿಕೆ ಏನು ಅದ್ರ ಬಿಸಿ ತಟ್ಟೋದಿಲ್ಲ ಅಂತ ಹೇಳ್ತಾ ಇರುವಂಥದ್ದು ನೀವು. ಆದರೆ ಇದು ಸಮರ್ಥನೆ ಮಾಡೋ ನೆಪದಲ್ಲಿ ನಾವು ವಿದ್ಯುತ್ ದರ ಏರಿಕೆ ಮಾಡಿದ್ದು ಜನರಿಗೆ ತೆರಿಗೆ, ಯಾಕಂದ್ರೆ ನೀವು ವಿದ್ಯುತ್ ದರ ತೆರಿಗೆ ಒಂದೇ ಅಂತಲ್ಲ, ತೆರಿಗೆಯ ವಿರುದ್ಧ ನೀವು ಹೋರಾಟ ಮಾಡಿ, ಪ್ರೈಸ್ ಹೈಕ್ ವಿರುದ್ಧ ಹೋರಾಟ ಮಾಡಿ ಬಂದಿರುವಂಥದ್ದು ಕಾಂಗ್ರೆಸ್ ಸರ್ಕಾರ. ಒಂದ್ ಕಡೆ ಡ್ಯೂಯಲ್ ಸ್ಟ್ಯಾಂಡರ್ಡ್ ಅಂತ ಅನಿಸ್ತಾ ಇಲ್ವಾ?
ಅಲ್ರಿ, ನೀವು ಬಿಜೆಪಿ ಸರ್ಕಾರಗಳಿರಲಿ, ಕಾಂಗ್ರೆಸ್ ಸರ್ಕಾರಗಳಿರಲಿ, ಆಪೋಸಿಷನ್ ಆಗಿದ್ದಾಗ ಹೇಳಿರ್ತಕ್ಕಂಥ ಸ್ಟ್ಯಾಂಡರ್ಡ್ ಪ್ರಾಸೆಸ್ ಇದೆ. I really don't want get into it. ನಿಮಗೂ ಇರ್ತದೆ ಅದ್ರ ಬಗ್ಗೆ. ನನಗೇನು what is sort of an answer we are expecting from me? You are asked me 36 paisa increase ಆಗಿದ್ದಕ್ಕೆ ನಾನು ನಿಮ್ಗೆ ಸಮರ್ಥನೆ ಕೊಟ್ಟಿದ್ದೀನಿ. ಆಸ್ ಆಪೋಸಿಷನ್ ಪಾರ್ಟಿ ಎಲ್ಲ ಸರ್ಕಾರಗಳು ಹೇಳ್ತವೆ. I am not trying to say ಹಂಗೆ ಹೇಳಿದ್ದು ಸರಿಯೋ ತಪ್ಪು ಬಗ್ಗೆ ನಾನು ಚರ್ಚೆ ಮಾಡಕ್ಕೆ ಹೋಗ್ತಿಲ್ಲ. ಆದರೆ ಇಲ್ಲಿರ್ತಕ್ಕಂಥದ್ದು ಅವರು ಪರ ಇದ್ದಾಗ, ಅವರಿದ್ದಾಗ ಅದನ್ನು ಸಮರ್ಥನೆ ಮಾಡ್ಕೊಂಡ್ರು ಅಂದ್ರೆ ಬಿಜೆಪಿ ಕೂಡ ಸಮರ್ಥನೆ ಮಾಡ್ಕೊಂಡಿರ್ತಾನೆ ಅವ್ರ ಪ್ರೈಸ್ ಹೈಕು. ಸೊ
ಅದು ತಪ್ಪು, ನಾನು ಅದು ಹೇಳ್ತಾ ಇರೋದು ಸಮರ್ಥನೆ ಮಾಡ್ಕೊಂಡಿದ್ದು ಕೂಡ ತಪ್ಪು, ಟೀಕೆ ಮಾಡಿ ಸರಿ,
ಅದಕ್ಕೆ ಹೇಳ್ತಿರೋದು, I really don't want get into that. ಅವ್ರು ಟೀಕೆ ಮಾಡಿದ್ದು ತಪ್ಪಂತ ಹೇಳ್ತಾ ಇಲ್ಲ.
ಟೀಕೆ ಸರಿ ಅನ್ನೋಕ್ಕಿಂತ ಜನರ ಮೇಲೆ ತೆರಿಗೆ ಏರಿದ್ದಂಥದ್ದು ಸರಿ ಇಲ್ಲ ಅಂತ ಹೇಳ್ತಾರೆ.
ಅಲ್ಲಲ್ಲ, ತೆರಿಗೆ ಇರ್ತಕ್ಕಂಥದ್ದು ಯೂನಿವರ್ಸಲ್ ಅದು. ನೀವು ಎಷ್ಟೇ ಮಾತಾಡ್ರಿ, ನಾನು ಎಷ್ಟೇ ಮಾತಾಡಲಿ, ತೆರಿಗೆ ಏರ್ತಕ್ಕಂಥದ್ದು ಯೂನಿವರ್ಸಲ್ ಇದೆ. ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ನಿಮಗೆ ಅಂತಂದರೆ, ಅವಾಗ ತಾನು ಹೇಳ್ದೆ, 64% ಈ ದೇಶದ ಜನರು ಯಾವ್ದು ವ್ಯವಹಾರ ಮಾಡಲ್ಲ, ಅವ್ರು GST ಕಟ್ತಾರೆ. ಬಡವರು ವ್ಯವಹಾರ ಇಲ್ಲ, ವಹಿವಾಟು ಇಲ್ಲ, ಒಂದು ಸ್ಮಾಲ್ ಕಂಪ್ನಿ ಇಲ್ಲ, ಏನಿಲ್ಲ, ಅವ್ರ ಪ್ರೊಪ್ರೈಟರ್ಶಿಪ್ ಇಲ್ಲ, LLP ಇಲ್ಲ, ಏನಿಲ್ಲ, ಅವರು GST ಕಟ್ತಾ ಇದ್ದಾರೆ. 64% of this country people who are paying GST, ಅವ್ರಿಗೇನು ಬೆನಿಫಿಟ್ ಇಲ್ಲ. ಅದಕ್ಕೆ ನಾವು ಬೆನಿಫಿಟ್ ಕೊಡ್ತಾ ಇರೋದು, ಅಂಥವ್ರಿಗೆ ನಾವು ಬೆನಿಫಿಟ್ ಕೊಡ್ತಾ ಇದೀವಿ.
ಈಗ ಜನತೆಗೆ ಅಥವಾ ಸಾಮಾನ್ಯ ನಾಗರಿಕರಿಗೆ ಸಾರ್ವಜನಿಕ ಒಂದು ಆಕ್ರೋಶ ವ್ಯಕ್ತವಾಗುತ್ತೆ, ಆ ಜನತೆಗೆ ಏನ್ ಹೇಳ್ತೀರಿ ನೀವು?
ಅಲ್ಲ, ಆಕ್ರೋಶ ನೀವು ಹೆಂಗೆ ಯಾವ ಡಿಬೇಟ್ ಇಡ್ತೀರಿ ಅದ್ರ ಮೇಲೆ ಆಕ್ರೋಶ ಇದೆ.
ಅಂದ್ರೆ ಸರ್ಕಾರದ ಬೊಕ್ಕಸೇನು ಖಾಲಿಯಾಗಿದೆಯಾ ಅಂತ?
ಈಗ 27,000 ಇರ್ತಕ್ಕಂಥ ಬಂಗಾರ 90,000ಕ್ಕೆ ಬಂದೈತೆ. ಇದ್ರ ಬಗ್ಗೆ ಟಿಕೆಟ್ ಮಾಡಿದ್ರೆ ಅದಕ್ಕೆ ಜಾಸ್ತಿ ಆಕ್ರೋಶ ಬರ್ತೈತೆ. 30 ರೂಪಾಯಿ ಇರ್ತಕ್ಕಂಥ ಎಣ್ಣೆ ಇವತ್ತು 150 ರೂಪಾಯಿ ಆಗೈತೆ. ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಆಕ್ರೋಶ ಬರ್ತೈತೆ. ನೀವು ಯಾವ ಸಬ್ಜೆಕ್ಟ್ ಬಗ್ಗೆ ತಗೊಳ್ತೀರಿ, ಆ ಸಬ್ಜೆಕ್ಟ್ ಬಗ್ಗೆ ಆಕ್ರೋಶ ಬರ್ತೈತೆ.
ಜನಸಾಮಾನ್ಯರು ಪ್ರತಿದಿನ ಬಳಕೆ ಮಾಡುವಂತ ವಸ್ತುಗಳು ಯಾವುದು ದರ ಏರಿಕೆ ಆಗುತ್ತೋ ಅದಕ್ಕೆ ಆಕ್ರೋಶ ವ್ಯಕ್ತ ಆಗುತ್ತೆ.
ವಸ್ತುಗಳು ಹೌದು, ಅದೆಲ್ಲ ಹೇಳ್ತಿರೋದು, ಅದೇ ಹೇಳ್ತಿರೋದು.
ಗೋಲ್ಡ್ ಏನು ನಿಮಗೆ ದಿನ ಯೂಸ್ ಮಾಡ್ಬೇಕಂತೇನಿಲ್ಲ, ನಾನು ಸಮರ್ಥನೆ ಕೊಡ್ತಾ ಇಲ್ಲ.
ಗೋಲ್ಡ್ ಇದೆ ಅಲ್ಲ, ಭಾಳ ಇಂಪಾರ್ಟೆಂಟ್ ಅದು. ಗೋಲ್ಡ್ ಇದೆ ಅಲ್ಲ, ಪ್ರತಿಯೊಬ್ಬರು ಡ್ರೀಮ್ ಅದು. ಗೋಲ್ಡ್ ಭಾಳ ಇಂಪಾರ್ಟೆಂಟ್ ಇದೆ ಮನುಷ್ಯನಿಗೆ. ಯಾಕಂದ್ರೆ ಬಡವನಿಗೆ ಅದೊಂದು ಪ್ರಿಸ್ಟೇಜು, ಪ್ರೈಡ್ ಕೂಡ, ಅದು ಸೇವಿಂಗ್ ಕೂಡ ಆಗುತ್ತೆ. ಅಂದ್ರೆ 10 ವರ್ಷದಲ್ಲಿ 3 ಪಟ್ಟು ಏರಿದೆ. ನೀವು ಯಾವ್ದು ಪ್ರಮುಖವಾಗಿ ತೊಗೊಂತೀರಿ ಅದ್ರ ಮೇಲೆ ಡಿಪೆಂಡ್ ಇದೆ. ಚರ್ಚೆ ಅಂತಕ್ಕಂಥದ್ದು ಸಮರ್ಪಕವಾಗಿ ಬೆಲೆ ಏರಿಕೆಗಳು, ದಿನಸಿ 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 ವಸ್ತುಗಳು ಅಂತ ನಾವೇನು ಹೇಳ್ತೀವಿ, ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಜನಕ್ಕಿನ್ನ ವ್ಯಾಪಕವಾಗಿ ಗುರ್ತಾಗತ್ತೆ. ಸೊ ನೀವು ಅದನ್ನು ತಗೊಳ್ರಿ. ಇದು 36 ಪೈಸಾ ತೊಗೊಂಡಿರ್ತಕ್ಕಂಥದ್ದು ವೆರಿ ಗುಡ್. ಅದ್ರ ಜೊತೆಗೆ ಕಳೆದ 10 ವರ್ಷದಿಂದ ದಿನಸಿ ವಸ್ತುಗಳು ಯಾವ ಜಾಸ್ತಿ ಆಗಿದ್ದಾವೆ, ಅದ್ರ ಬಗ್ಗೆ ವ್ಯಾಪಕವಾಗಿ ಚರ್ಚೆ ಮಾಡಿದ್ರೆ ಅದ್ರ ಬಗ್ಗೆನೂ ಆಕ್ರೋಶ ಪಡ್ತಾರೆ.
ದಿನಸಿ ವಸ್ತುಗಳು ಜಾಸ್ತಿ ಬೆಲೆ ಏರಿಕೆ ತಪ್ಪಾ ಸರ್ ನಿಮ್ಮ ಪ್ರಕಾರ?
ಬೆಲೆ ಏರಿಕೆ ಯಾವಾಗಲೂ ಸಹಜ ಇದೆ, ಬೆಲೆ ಏರಿಕೆ ಆಗ್ಬಾರ್ದಂತಲ್ಲ. ನೀವು ಆಕ್ರೋಶ ಅಂತ ಏನು ಹೇಳಿದಿರಲ್ಲ, ಆಕ್ರೋಶಕ್ಕೆ ಜನರು ಕೇಳಬೇಕಾಗಿದ್ರೆ ಪ್ರತಿ ವಸ್ತುಗಳ ಬಗ್ಗೆ ಯಾವ ದಿನಸಿ ವಸ್ತುಗಳು ಜಾಸ್ತಿ ಆಗಿದ್ದಾವೆ ಅದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಮಾಡಿದ್ರೆ ಅವಾಗ ಜನಕ್ಕಿನ್ನ ಮಾಹಿತಿ ಸಿಗುತ್ತೆ.
ಈ ಮೋದಿ ಸರ್ಕಾರ ಇಲ್ಲ ಅಥವಾ NDA ಸರ್ಕಾರ, ನಿಮ್ಮ ಭಾಷೆಯಲ್ಲಿ ಬರೋದು, I mean sir ನಿಮ್ಮ ಒಂದು ವ್ಯೂ ಪಾಯಿಂಟ್ ಅಲ್ಲಿ ಬರೋದಾದ್ರೆ ಮೋದಿ ಸರ್ಕಾರ NDA ಸರ್ಕಾರ ಯಾವ ಬೆಲೆ ಏರಿಕೆ ಮಾಡಿದ್ರು ಕೂಡ ಅದಕ್ಕೂ ಕೂಡ ಜನ ಆಕ್ರೋಶ ವ್ಯಕ್ತಪಡಿಸಿದ್ರು.
ಕರೆಕ್ಟ್.
ಸೊ ಈಗಲೂ ಕೂಡ ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಸೊ ನಿಮ್ಮ ಹಂಗಾರೆ
ಅದೇ ನೀವು ಅದೇ ಸಬ್ಜೆಕ್ಟಿವ್ ಆಗಿ ಬರೀ ಒಂದೇ ತಗೊಂಡ್ರೆ ಆಕ್ರೋಶ ಅರ್ಥ ಆಗೋದಿಲ್ಲ. ಎಲ್ಲದನ್ನ ತಗೊಂಡ್ರೆ 20 ಐಟಮ್ಗಳು ಇದಾವೆ ಅಂತ ಹೇಳಿದ್ರೆ 20 ಐಟಮ್ಗಳ ಬಗ್ಗೆ ಚರ್ಚೆ ಆದಾಗ ಜನಕ್ಕೆ ಅರ್ಥ ಆಗುತ್ತೆ ಯಾವ ಅವಧಿಯಲ್ಲಿ ಯಾವ ವ್ಯವಸ್ಥೆಗಳು ಎಷ್ಟು ಜಾಸ್ತಿ ಆದವು ಅಂತ ನೀವು ಬೈಫರ್ಕೇಟ್ ಮಾಡಿ ಹೇಳಿದಾಗ ಅದು ಆಕ್ರೋಶ ಕರೆಕ್ಟ್ ಆಗುತ್ತೆ. ನೀವು ಒಂದೇ ತೋರಿಸ್ಬಿಟ್ರೆ ಅಷ್ಟಕ್ಕೆ ಆಕ್ರೋಶ ಉಳಿತೈತಂತ.
ನಂದು ಇದು ಮುಗಿಸೋಕ್ಕಿಂತ ಮುಂಚೆ ಒಂದು ಕೊನೆ ಪ್ರಶ್ನೆ ಸರ್, ಬೊಕ್ಕಸದಲ್ಲಿ ಏನಾದ್ರು ಕೂಡ ಹಣ ಖಾಲಿಯಾಗಿದೆ, ಅದಕ್ಕೆ ಇವೆಲ್ಲ ಸರ್ಕಾರ ಒಂದ್ ಕಡೆ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡಿದ್ರಿ, ಮತ್ತೊಂದ್ ಕಡೆ ಮುದ್ರಾಂಕ ಶುಲ್ಕ ಜಾಸ್ತಿ ಮಾಡಿದ್ರಿ, ಮತ್ತೊಂದ್ ಕಡೆ ಹಾಲಿನ ರೇಟ್ ಜಾಸ್ತಿ ಮಾಡಿದ್ರಿ, ನೀರಿನ ದರ ಜಾಸ್ತಿ ಮಾಡ್ತಾ ಇದ್ದೀರಾ, ವಿದ್ಯುತ್ ಅಂದ್ರೆ ಬೊಕ್ಕಸದಲ್ಲಿ ಖಾಲಿ ಆಗಿದೆಯಾ?
ನಾವೇನು ಹೇಳ್ತಿರೋದು, ನಾವು ಇಷ್ಟೆಲ್ಲ ಮಾಡಿ ಅಟ್ಲೀಸ್ಟ್ 60,000 ಕೋಟಿ ಕೊಟ್ಟಿದ್ದೀವಿ, ಅದ್ರ ಜೊತೆಗೆ 80,000 ಕೋಟಿ ಡೆವಲಪ್ಮೆಂಟಿಗೆ ಇಟ್ಟಿದ್ದೀವಿ ಅಲ್ವಾ? ಮತ್ತು BJPಯವರು ಯಾವುದೇ ರೀತಿ ಅಂತ ತೆರಿಗೆ ಜಾಸ್ತಿ ಮಾಡ್ಲಾರಂಗಿದ್ರೆ ಸಮಗ್ರವಾಗಿ ಕರ್ನಾಟಕ ಡೆವಲಪ್ ಆಗ್ಬಿಡ್ಬೇಕಾಗಿತ್ತು ಅಷ್ಟೊತ್ತಿಗೆಲ್ಲ. ಡೆವಲಪ್ ಆಗಿ ಮತ್ತೆ ಏನು ಮಾಡಕ್ಕೆ ಉಳಿದೇ, ನಮಗೇನು ಡೆವಲಪ್ಮೆಂಟ್ ಮಾಡೋಕೆ ಏನು ಉಳಿಸಿರ್ಬಾರ್ದಲ್ಲ. ಅವ್ರು ಹೇಳೋ ಲೆಕ್ಕ ನೋಡಿದ್ರೆ ಕೇಂದ್ರದಲ್ಲಿ ಅವರೇ ಇದ್ರು, ರಾಜ್ಯದಲ್ಲಿ ಅವರೇ ಇದ್ರು. 50 ಲಕ್ಷ ಕೋಟಿ ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದ ಬಡ್ಜೆಟ್ ಇತ್ತು. ಮತ್ತು ಅವರೇ ಸಮಗ್ರವಾಗಿ ಕೆಲಸ ಮಾಡಿಬಿಟ್ಟಿದ್ರೆ ಮತ್ತು ನಮಗೆ ಡೆವಲಪ್ಮೆಂಟ್ ಮಾಡೋಕ್ಕೆ ಅವಶ್ಯಕತೆನೇ ಇರಲಿಲ್ಲಲ್ಲ. ನೀವು ಹೇಳೋ ಲೆಕ್ಕ ನೋಡಿದ್ರೆ.
ಬೆಲೆ ಏರಿಕೆ ಬತ್ತ
ಅಲ್ಲಲ್ಲ, ಇದ್ರ ಬಗ್ಗೆ ಈಗ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಮಾತನಾಡ್ತಿದ್ರೆ ಮತ್ತು ಅವ್ರು ಡೆವಲಪ್ಮೆಂಟ್ ಮಾಡಿಲ್ಲ ಅಂತ ಅರ್ಥನಾ BJPಯವರು? 4 ವರ್ಷ ಅವಧಿಯಲ್ಲಿ ಡೆವಲಪ್ಮೆಂಟ್ ಮಾಡಿರಲ್ಲೋ? ಸಮರ್ಪಕವಾಗಿ ಅವ್ರು ಡೆವಲಪ್ಮೆಂಟ್ ಮಾಡಿದ್ರೆ ಮತ್ತೆ ಡೆವಲಪ್ಮೆಂಟ್ ಬಗ್ಗೆ ಅವ್ರು ಯಾಕೆ ಚರ್ಚೆ ಮಾಡಬೇಕು? ಇದು ಎಂಡ್ಲೆಸ್ ಇದೆ. ಸೊ ಇದು ಹಿಂಗೆ ನಡೀತೈತೆ. So what we are trying to tell is larger ಇಂಟ್ರೆಸ್ಟ್ನಲ್ಲಿ debate ಆದರೆ ಮಾತ್ರ ನಾವು ಆನ್ಸರ್ ಮಾಡ್ಬೋದು ಅಂತ ಈ ಸಂದರ್ಭ ಕೇಳಿದ್ರು.
ಇದನ್ನು ಹೊರತುಪಡಿಸಿ ನಿನ್ನೆ ವಿಧಾನಸಭೆ ಚರ್ಚೆ ಆಯಿತು, ರನ್ಯರಾವ್ ಪ್ರಕರಣ ರಾಜಕೀಯ ತಿರುವು ತೆಗೆದುಕೊಳ್ತಾ ಇದೆ. ಅಧಿವೇಶನದಲ್ಲಿ ಬಹಿರಂಗವಾಗಿ ಚರ್ಚೆ ಮಾಡಿ ಸುನಿಲ್ ಕುಮಾರ್, ಇಲ್ಲ ಒಂದ್ ಕಡೆ ಸದಾಶಿವನಗರ ಹೋಗಿದೆ, AICC ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇರೋದು. ಏನು ಅನ್ಸುತ್ತೆ ಸರ್ ಕಾಂಗ್ರೆಸ್ನ?
ಅಲ್ರಿ, ಯಾರು ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ. ನಾನು ಮೊದಲಿಂದನೂ ಸೇಮ್ ಸ್ಟ್ಯಾಂಡ್ ಇದೆ.
ಏರ್ಪೋರ್ಟ್ಲಿಂದ ಒಳಗೆ ಬರಬೇಕಂದ್ರೆ ಏರ್ಪೋರ್ಟ್ ಯಾರು ಅಧೀನದಲ್ಲಿದೆ, ಅದು ಮೊದಲನೇ ಪ್ರಶ್ನೆ. ಇಲ್ಲಿ ಒಳಗೆ ಐದು ಯಾರಿದ್ದಾರೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಿಲ್ಲ. ಏರ್ಪೋರ್ಟ್ ಒಳಗೆ ಯಾರಿದ್ದಾರೆ ಅದ್ರ ಬಗ್ಗೆ ಫಸ್ಟ್ ಚರ್ಚೆ ಆಗಬೇಕು. ಅದಾದ್ಮೇಲೆ ಹೊರಗಡೆ ಇದ್ದವ್ರಿಗೆ ನೀವು ಯಾರನ್ನ ಬಹಿರಂಗವಾಗಿ ಮಾಡ್ರಿ, ಒಳಗಿರೋರ್ ಬಗ್ಗೆ ಯಾಕೆ ಮಾತಾಡ್ತಲ್ಲ ಅಂತ ನನ್ನ ಪ್ರಶ್ನೆ.
ಇದು Santosh Lad ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ವಿದ್ಯುತ್ ದರ ಏರಿಕೆನ ಸಮರ್ಥನೆ ಮಾಡ್ಕೊಳ್ಳೋ ಜೊತೆಗೆ ಒಂದ್ ಕಡೆ ತಪ್ಪು ಕೂಡ ಅಂತ ಹೇಳೋ, ತಪ್ಪು ಅನ್ನೋಕ್ಕಿಂತ ಏನಂದ್ರೆ ಇದು ಸಹಜ ಆಗಿರುವಂಥದ್ದು ವಿದ್ಯುತ್ ಯಾವುದೇ ದರ ಏರಿಕೆ, ಬೆಲೆ ಏರಿಕೆ ಅನ್ನುವಂಥದ್ದು. ಜೊತೆಗೆ ಬಿಜೆಪಿ ಸರ್ಕಾರಕ್ಕೆ ಹೋಲಿಕೆ ಮಾಡಿ ಸಮರ್ಥನೆ ಮಾಡ್ಕೊಳ್ಳೋ ಮೂಲಕ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಥವಾ ಒಂದು ರೀತಿಯಲ್ಲಿ ಸಮರ್ಥನೆ ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಮಂಜು ಜೊತೆ ವಿಜಯ್ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು.